ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಬಲ್ ಅಸೋಸಿಯೇಷನ್ ವತಿಯಿಂದ ಇಂದು ಕರ್ನಾಟಕ ರಾಜ್ಯ ಸರ್ಕಾರದ ಇಂಧನ ಸಚಿವರಾದ ಕೆ ಕೆ ಜಾರ್ಜ್ ಅವರಿಗೆ ಒಂದು ಕೇಬಲ್ ಅಸೋಸಿಯೇಷನ್ನ ಎಲ್ಲ ಸದಸ್ಯರು ಒಂದು ಮನವಿಯನ್ನು ಸಲ್ಲಿಸಿದರು. ಏನಪ್ಪ ಮನವಿ ಅಂತಂದರೆ, ವಿದ್ಯುತ್ ಕಂಬಗಳ ಮೇಲೆ ಇರುವ ಒ ಎಫ್ ಸಿ ಲೈನ್ಗಳನ್ನು, ಅಂದರೆ ಒ ಎಫ್ ಸಿ ಕೇಬಲ್ಗಳನ್ನ ತೆರವುಗೊಳಿಸದಂತೆ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದರು. ಏನಕ್ಕಪ್ಪ ಅಂದರೆ, ಮೂವತ್ತು ವರ್ಷದಿಂದ ನಾವು ಕೇಬಲ್ ಉದ್ಯೋಗವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಇದರಿಂದ ಸಾಕಷ್ಟು ವಿದ್ಯಾವಂತ ನಿರುದ್ಯೋಗಿಗಳು ಒಂದು ಇದರ ಲಾಭವನ್ನು ಪಡಿತಾ ಇದ್ದಾರೆ. ನಮ್ಮ ಒ ಎಫ್ ಸಿ ಕೇಬಲ್ನಲ್ಲಿ ಯಾವುದೇ ರೀತಿಯಾದ ಒಂದು ವಿದ್ಯುತ್ ಹರಿಯುವುದಿಲ್ಲ. ಇದು ಫೈಬರ್ ಕೇಬಲ್ ಆಗಿರೋದ್ರಿಂದ ಯಾರಿಗೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಆದ್ದರಿಂದ ನಾವು ನಿಯಮಾನುಸಾರವಾಗಿ ವಿದ್ಯುತ್ ಕಂಬಗಳ ಮೇಲೆ ಈ ಒಂದು ನಮ್ಮ ಒ ಎಫ್ ಸಿ ಕೇಬಲ್ಗಳನ್ನ ಹಾಕಿ ಒಂದು ಕೇಬಲ್ ಆಪರೇಟರ್ ಉದ್ಯೋಗವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಇದನ್ನು ತೆರವುಗೊಳಿಸಬೇಡಿ ಅಂತ ಕೆ ಕೆ ಜಾರ್ಜ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಕೇಬಲ್ ಆಪರೇಟರ್ಗಳು ಹಾಜರಿದ್ದರು. ಸಂಘಟನೆ ಎಂದರೆ ಏನು ಎಂಬುದು ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಹಾಗೂ ತುಮಕೂರಿನ ಆಪರೇಟರ್ ಮಹಾಶಯಗಳು ಇಂದು ತೋರಿಸಿಕೊಟ್ಟರು. ಖಂಡಿತವಾಗಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಡಿ ಸಿ ಆಫೀಸ್ ಇಂದ ಆಪರೇಟರ್ಗಳಿಂದ ತುಂಬಿ ತುಳುಕುತ್ತಿತ್ತು. ಇದಕ್ಕೆಲ್ಲ ಕಾರಣ ನಮ್ಮ ಆಪರೇಟರ್ಗಳು ಸಂಘಟನಾ ಮನೋಭಾವ ಎಂದು ಹೇಳಿದರೆ ತಪ್ಪಾಗಲಾರದು. ಇದಕ್ಕೂ ಮುಗಿಲಾಗಿ ನಿನ್ನೆ ಇದರ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ಯಾಟ್ರಿಕ್ ಸರ್ ಅವರು ಕೇಳಿದಾಗ ತುಂಬು ಹೃದಯದಿಂದ ಆಶೀರ್ವದಿಸಿ ಮುಂದುವರಿಯಲು ಹೇಳಿದರು. ನಿಮ್ಮೆಲ್ಲರ ಪ್ರೇರಣೆ ಕೊಟ್ಟರೆ ಪ್ಯಾಟ್ರಿಕ್ ಸರ್ ಅವರಿಗೆ ನಮ್ಮ ಆಪರೇಟರ್ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಯಾರು ಏನೇ ಮಾಡಲಿ ಹೇಳಲಿ, ಇಂದು ಆಪರೇಟರ್ ಸೇರ್ಪ ಸೇರ್ಪಡೆ ಶ್ರಮಿಸಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಮುಖ್ಯವಾಗಿ ಗುಂಪಿನ ಸಂದೇಶವನ್ನು ಆಹ್ವಾನ ಪತ್ರಿಕೆ ಎಂದುಕೊಂಡು ಆಗಮಿಸಿದ ಎಲ್ಲ ಆಪರೇಟರ್ ಮಹಾಶಯರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದ.